ಹೇಳಕ್ಕೆ ಹೋಗಿ ನಾವು ಅವ್ರಿಗೆ ಹೇಳಿ ಸಮಯನ ಬೇಕಾದ್ರೆ ನಾವು ರಜಾ ಹಾಕೊಂಡು ಹೋಗ್ತೀವಿ ಅನ್ನೋ ಒಂದು ರೀತಿಯಾಗಿ ಈ ಒಂದು ವಿಚಾರವನ್ನ ಅಥವಾ ಈ ಧೋರಣೆಯನ್ನ, ನಿರ್ಲಕ್ಷ್ಯವನ್ನ ಇಲ್ಲಿ ಎತ್ತಿ ಹಿಡಿತಾ ಇರುವಂತದ್ದು ಒಂದ್ ಕಡೆ. ಯಾಕಂದ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಲಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯನ ಒಂದು ಸುದ್ದಿಯಲ್ಲಿ ಹೇಳಕ್ಕಾಗಲ್ಲ, ಆ ರೀತಿಯಾದಂತಹ ಒಂದು ಧೋರಣೆಯನ್ನ ತೋರ್ತಾ ಇರುವಂತದ್ದು. ಅಂದ್ರೆ ಸಮಯ ಪ್ರಜ್ಞೆಯನ್ನ, ಸಮಯ ಪಾಲಕರೇ ಈ ಒಂದು ವಿಚಾರಕ್ಕೆ ಸಮಯ ಪ್ರಜ್ಞೆ ಇಲ್ಲದೆ ರೀತಿಯಾಗಿ ಇವರು ವರ್ತಿಸ್ತಾ ಇರುವಂತದ್ದು ನಿಜವಾಗ್ಲೂ ಒಂದು ರೀತಿಯಾಗಿ ನಿರ್ಲಕ್ಷ್ಯ, ಜೊತೆಗೆ ಸಮಯ ಪಾಲನೆ ಇಲ್ಲದೆ ಇರೋದು, ಒಂದ್ ಕಡೆ ಕಡೆಗಣೆ ಮಾಡ್ತಾ ಇರುವಂತದ್ದು ಸಾರ್ವಜನಿಕರಿಗೆ ಒಂದು ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಇವರೇ ಕಾರಣ ಆಗ್ತಾ ಇರುವಂತದ್ದು. ಇನ್ನೂ ಒಂದು ಆರೋಪ ಕೇಳಿ ಬರ್ತಾ ಇರೋದು ಏನು ಅಂದ್ರೆ, ಕಚೇರಿಗೆ ಬೀಗ ಜಡಿದು ಜಾತ್ರೆಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಇಡೀ ಕಚೇರಿಗೆ, ಗ್ರಾಮ ಪಂಚಾಯತಿಗೆ ಸಾರ್ವಜನಿಕರು ಬರ್ಲಿ, ಜನರು ಬರ್ಲಿ, ಯಾರೇ ಬರ್ಲಿ ಗ್ರಾಮ ಪಂಚಾಯತಿಗೆ, ಇವ್ರು ಮಾತ್ರ ಜಾತ್ರೆಗೆ ಹೋಗ್ಬೇಕು. ಅಲ್ಲಿ ವಿಜಯನಗರದ ಕೊಟ್ಟೂರೇಶ್ವರ ಜಾತ್ರೆ ನಡೀತಾ ಇದೆ, ಜಾತ್ರೆಗೆ ಮಾತ್ರ ನಾವು ಹೋಗ್ತೀವಿ, ನಮಗ್ ಬೇಕಾದ್ರೆ ಬೀಗ ಜಡ್ಕೊಂಡು ನಾವು ಎಲ್ಲಿಗ್ ಬೇಕಾದ್ರೂ ಹೋಗ್ತೀವಿ, 5:30ಗೆಲ್ಲ ನೀವು ಬೇಕಾದ್ರೆ ನಾನು 4 ಗಂಟೆಗೆ ಹೋದ್ರು ಸಹ ನೀವು ನಮ್ಮನ್ ಕೇಳಂಗಿಲ್ಲ, ಮೇಲಾಧಿಕಾರಿಗಳಿಗೆ ನಾವು ಹೇಳ್ಕತ್ತೀವಿ, ಇದ್ದಿದ್ದೆ ನಮ್ಗೆ, ನಾವು ಅವ್ರ ಜೊತೆ ಚೆನ್ನಾಗಿದ್ದೀವಿ ಹೇಳ್ಕತ್ತೀವಿ, ನೀವೇನ್ ನಮ್ಮನ್ ಪ್ರಶ್ನೆ ಮಾಡೋದು ಅನ್ನೋ ರೀತಿಯಾಗಿ ನಮ್ಗೆ ಒಂದು ರೀತಿಯಾಗಿ ಧೋರಣೆಯನ್ನ ಮತ್ತೆ ನಿರ್ಲಕ್ಷ್ಯತನವನ್ನ, ಉಡಾಫೆ ಉತ್ತರವನ್ನ ಕೊಡ್ತಾ ಇರುವಂತದ್ದು ಈ ಹಲಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗಿರ್ಬೋದು ಮತ್ತೆ ಸಿಬ್ಬಂದಿಗಳಾಗಿರ್ಬೋದು. ಸಂಜೆ 5:30ರವರೆಗೆ ಕಚೇರಿ ಇದ್ರು ಸಹ 4:30ಕ್ಕೆ ಕಚೇರಿಗೆ ಬೀಗ ಜಡಿದು ಜಾತ್ರೆಗೆ ಹೋಗ್ತಾ ಇರುವಂತ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಈಗ ಪ್ರಶ್ನೆ ಮಾಡಿದ್ರೆ ಮೇಲಾಧಿಕಾರಿಗೆ ಹೇಳ್ತೀವಿ ಎಂದು ಉಡಾಫೆ ಉತ್ತರವನ್ನು ಸಹ ಕೊಡ್ತಾರೆ. ಸಮಯ ಪಾಲಕರಿಗೆ ಸಮಯ ಪ್ರಜ್ಞೆ ಮರೆತ್ರೆ ಹೆಂಗೆ ಸ್ವಾಮಿ? ಸಮಯ ಪಾಲಕರೇ ಅಂದ್ರೆ ನೀವು ಸಮಯನ ಪಾಲನೆ ಮಾಡ್ತೀನಿ ಅಂದ್ರೆ ಮರ್ತು ಬಿಟ್ರೆ ಹೇಗೆ ಅಂತ ನಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಅಲ್ಲಿ ಬೀಗ ಜಡ್ಕೊಂಡು ನಾವು ನಮ್ಮ PCR ಸಿಬ್ಬಂದಿ ತೋರಿಸ್ತಾ ಇದ್ದಾರೆ, ಅದನ್ನ ಮಾರ್ಕ್ ಮಾಡಿ ಬೀಗ ಜಡ್ಕೊಂಡು ಆರಾಮಾಗಿ ಅಲ್ಲಿ ನೋಡಿ, ದೃಶ್ಯಗಳನ್ನ ಒಂದು ರೀತಿಯಾಗಿ ಗಮನಿಸಿ, ನಾವು ಅದನ್ನ ಝೂಮ್ ಮಾಡಿ ತೋರಿಸ್ತಾ ಇದೀವಿ. ಅಲ್ಲಿ ಎಲ್ಲ ಯಾರೋ ಒಬ್ರು ನಿಂತಿದ್ದಾರೆ ಅಷ್ಟೇ, ಅದು ಬಿಟ್ರೆ ಆ ಇಡೀ ಕಚೇರಿ ಏನಿದೆ ಅದಕ್ಕೆ ಬೀಗವನ್ನ ಜಡ್ಕೊಂಡು ಈಗಾಗಲೇ ಅವರು ಕೊಟ್ಟೂರೇಶ್ವರ ಜಾತ್ರೆಗೆ ಹೋಗ್ತಾ ಇದೀವಿ ಅನ್ನೋ ಒಂದು ವಿಚಾರನ ಹೇಳ್ಕೊಂಡು, ಅಂದ್ರೆ ನೇರಾನೇರವಾಗಿ ನಾವು ಜಾತ್ರೆಗೆ ಹೋಗ್ತೀವಿ ಅಂತನೂ ಸಹ ಹೇಳ್ಕೊಂಡಿರುವಂತದ್ದು ಕೇಳಿ ಬರ್ತಾ ಇರುವಂತದ್ದು. ಈ ಅಧಿಕಾರಿಗಳಿಗೆ ಈ ನಿರ್ಲಕ್ಷ್ಯತನದ ಧೋರಣೆಗೆ ಏನ್ ಹೇಳಬೇಕು ಸಾರ್ವಜನಿಕರೆಂದು ನೀವು ಸಹ ಪ್ರಶ್ನೆ ಮಾಡಬೇಕು. ಯಾಕೆಂದ್ರೆ ಈಗ ಸಾರ್ವಜನಿಕರಿಗಾಗ್ಲೇ ಹಲಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಸಾರ್ವಜನಿಕರು ಸಹ ಈ ಗ್ರಾಮ ಪಂಚಾಯತಿ ಮೇಲೆ ಒಂದಲ್ಲ ಒಂದು ದೂರುಗಳನ್ನ ನೀಡ್ತಾನೆ ಇದ್ರು. ಆದ್ರೆ ಈ ಬಾರಿ ದೂರು ಕೊಟ್ಟಿರುವಂತದ್ದು ಸಮಯ ಪ್ರಜ್ಞೆನೇ ಇಲ್ಲ ಅವ್ರಿಗೆ. ಒಂದು ರೀತಿಯಾಗಿ ಓದ ಪುಟ್ಟ ಬಂದ ಪುಟ್ಟ ಅನ್ನೋ ರೀತಿಯಾಗಿ ಅಧಿಕಾರಿಗಳು ಆಗ್ಬಿಟ್ಟಿರೋದು ನಿಜವಾಗ್ಲೂ ಇದು ಬೇರೆ ರೀತಿಯಾದಂತಹ ಒಂದು ಕ್ರಮಕ್ಕೆ ಹೋಗುವಂತ ಸಾಧ್ಯತೆಗಳಿರ್ತದೆ. ಯಾಕೆಂದ್ರೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೇ ಈ ರೀತಿಯಾದಂತಹ ಒಂದು ಧೋರಣೆಯನ್ನು ತೋರ್ಬಿಟ್ರೆ ನಿಜವಾಗ್ಲೂ ಈಗ ಅಲ್ಲಿ ಬರುವಂತ ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲ್ಸೋರು ಯಾರು? ಗ್ರಾಮ ಪಂಚಾಯತಿಗೆ ಬೀಗ ಜಡ್ಕೊಂಡು ಹೋದ್ರೆ ಅವರು ನೀವು ಬರೋವರೆಗೂ ಕಾಯ್ಕೊಂಡು ಕೂತ್ಕೊಬೇಕಾ? ಈ ರೀತಿಯಾದಂತಹ ಒಂದು ಧೋರಣೆಯನ್ನ ನೀವು ಯಾವ ಆಧಾರದ ಮೇಲೆ ತಗಂತೀರಿ? ಗ್ರಾಮ ಪಂಚಾಯತಿ ಅಂದ್ರೆ ಸರ್ಕಾರ ಅಂದ್ರೆ ನಿಮ್ಗೆ ಅಷ್ಟು ಒಂದ್ ರೀತಿಯಾಗಿ ಉಡಾಫೆಯ, ನಿರ್ಲಕ್ಷ್ಯನ, ಅಯ್ಯೋ ಹೇಳಿದ್ರಾಯ್ತದೆ ಬಿಡಿ, ಮಾಡ್ಕೊಂಡ್ರಾಗತ್ತೆ ಬಿಡಿ, ಹೇಳ್ಕೊಂಡ್ರಾಗತ್ತೆ ಬಿಡಿ ಅನ್ನೋದಾದ್ರೆ ನೀವು ಯಾವ ರೀತಿಯಾದಂತಹ ಒಂದು ಧೋರಣೆಯನ್ನು ಅನುಸರಿಸ್ತಾ ಇದ್ದೀರಿ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ.
ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡ್ರು. ಅಧಿಕಾರಿಗಳು ಕೇಳಿದ್ರೆ ನಾವೆಲ್ಲ ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು. ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಾರೆ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು ನಾಲ್ಕುವರೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡ್ರು. ಅಧಿಕಾರಿಗಳು ಕೇಳಿದ್ರೆ ನಾವೆಲ್ಲ ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು. ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಾರೆ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು ನಾಲ್ಕುವರೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡ್ರು. ಅಧಿಕಾರಿಗಳು ಕೇಳಿದ್ರೆ ನಾವೆಲ್ಲ ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು.
ಪಂಚಾಯತ್ ಎಷ್ಟು ಗಂಟೆ ಸರ್ ರೆಗ್ಯುಲರ್ ಕ್ಲೋಸ್ ಆಗೋದು?
ರೆಗ್ಯುಲರ್ ಇಲ್ಲ ಸರ್, ಮಾಮೂಲಿ 5 ಗಂಟೆ ಬಿಡ್ತಾರೆ.
ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಾರೆ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು ನಾಲ್ಕುವರೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡ್ರು. ಅಧಿಕಾರಿಗಳು ಕೇಳಿದ್ರೆ ನಾವೆಲ್ಲ ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು. ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಾರೆ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು ನಾಲ್ಕುವರೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾಗಿರುವಂತಹ ಪರಶುರಾಮ್ ಅವರು PDO ಜೊತೆಗೆ ಒಂದು ರೀತಿಯಾದಂತಹ ಆಡಿಯೋ ಸಂಭಾಷಣೆಯನ್ನ ನಡೆಸಿದ್ದಾರೆ. ಅದು ಏನ್ ಮಾತಾಡಿದ್ದಾರೆ ಅದನ್ನ ಕೇಳ್ಕೊಂಬರೋಣ ಬನ್ನಿ.
ಇಲ್ಲ, ಅವರು ಕೂಡ್ಲಿಗೆ ಸರ್, ಪೊಲೀಸ್ ಸ್ಟೇಷನ್ ಒಂದು ಇದಾಗಿತ್ತು ಬೆಳಿಗ್ಗೆ.
ಹಾಂ ಹಾಂ.
ಅವರು ಕೇಬಲ್ ಕಾಟನ್ ಆಗಿತ್ತಂತೆ, ಕೊಡ್ಬರಕ್ಕೆ ಹೋಗ್ಯಾರ. ನಾನು ತಾಲೂಕಲ್ಲಿ ಇಟ್ಕೊಂಡಿದ್ದೆ.
ಹಾಂ, ಮತ್ತೆ ಯಾರು ಸೆಕ್ರೆಟರಿ ಇಲ್ಲ, ಇವರು ಡಾಟಾ ಆಪರೇಟರ್ ಸರ್?
ಡಾಟಾ ಆಪರೇಟರ್ ಇರ್ತಾರೆ ಸರ್, ಅವ್ರು ಇರ್ತಾರ. ಏನೋ ಕಡಿಮೆ ಜಾತ್ರೆ ಹೋಗಿರ್ಲಿಲ್ಲ ಅಲ್ಲಿ.
ಹೆಂಗೆ ಸರ್ ಎಲ್ಲರೂ ಪಂಚಾಯತಿ ಬೀಗ ಹಾಕೊಂಡು ಹೋಗೋಕೆ ಏನದು?
ಸರ್, ಅದು ಏನಿದ್ರು ನೀವು ಇದು ಮಾಡಿ ಸರ್, ಅದ್ರ ಬಗ್ಗೆ ನಾವೆಲ್ಲ ಇರ್ತೀವಿ ಇಲ್ಲಿ. ಈಗ ನೀವು ಮೇಲಧಿಕಾರಿಗಳು ಏನು ಸರ್, ನೀವು ಮೇಲಧಿಕಾರಿಗಳು ನಾವೆಲ್ಲ ಹೇಗೆ ಉತ್ತರ ಕೊಡ್ತೀವಿ? ಯಾಕೆ ಸುಮ್ಮನೆ ತಮ್ಮ ಹತ್ರ ಯಾಕೆ ಇದು ಮಾಡೋದು ನಾವು?
ಹಾಂ, ಮೇಲಧಿಕಾರಿಗಳ?
ಹಾಂ, ಹೇಳ್ರಿ ಹೇಳ್ರಿ.
ಸರಿ ಆಯ್ತು ಸರ್, ಇಲ್ಲಿ ಮಾತಾಡ್ತೀನಿ ತಗೊಳ್ಳಿ.
ಹಾಂ, Okay sir.
ಪಂಚಾಯತಿ ಎಷ್ಟು ಗಂಟೆ ಸರ್ ರೆಗ್ಯುಲರ್ ಕ್ಲೋಸ್ ಆಗೋದು?
ರೆಗ್ಯುಲರ್ ಇರ್ತಾರೆ, ಮಾಮೂಲಿ 5 ಗಂಟೆ ಇರ್ತಾರೆ.
ಹೌದಾ? ಮತ್ತೆ 4:30 ಕ್ಲೋಸ್ ಮಾಡಿರಲ್ಲ ಇಲ್ಲಿ ಪಂಚಾಯತಿನ?
ಇಲ್ಲ, ಅವರು ಕೂಡ್ಲಿಗೆ ಸರ್, ಪೊಲೀಸ್ ಸ್ಟೇಷನ್ ಒಂದು ಇದಾಗಿತ್ತು ಬೆಳಿಗ್ಗೆ.
ಹಾಂ ಹಾಂ.
ಅವರು ಕೇಬಲ್ ಕಾಟನ್ ಆಗಿತ್ತಂತೆ, ಕೊಡ್ಬರಕ್ಕೆ ಹೋಗ್ಯಾರ. ನಾನು ತಾಲೂಕಲ್ಲಿ ಇಟ್ಕೊಂಡಿದ್ದೆ.
ಹಾಂ, ಮತ್ತೆ ಯಾರು ಸೆಕ್ರೆಟರಿ ಇಲ್ಲ, ಇವರು ಡಾಟಾ ಆಪರೇಟರ್ ಸರ್?
ಡಾಟಾ ಆಪರೇಟರ್ ಇರ್ತಾರೆ ಸರ್, ಅವ್ರು ಇರ್ತಾರ. ಏನೋ ಕಡಿಮೆ ಜಾತ್ರೆ ಹೋಗಿರ್ಲಿಲ್ಲ ಅಲ್ಲಿ.
ಹೆಂಗೆ ಸರ್ ಎಲ್ಲರೂ ಪಂಚಾಯತಿ ಬೀಗ ಹಾಕೊಂಡು ಹೋಗೋಕೆ ಏನದು?
ಸರ್, ಅದು ಏನಿದ್ರು ನೀವು ಇದು ಮಾಡಿ ಸರ್, ಅದ್ರ ಬಗ್ಗೆ ನಾವೆಲ್ಲ ಇರ್ತೀವಿ ಇಲ್ಲಿ. ಈಗ ನೀವು ಮೇಲಧಿಕಾರಿಗಳು ಏನು ಸರ್, ನೀವು ಮೇಲಧಿಕಾರಿಗಳು ನಾವೆಲ್ಲ ಹೇಗೆ ಉತ್ತರ ಕೊಡ್ತೀವಿ? ಯಾಕೆ ಸುಮ್ಮನೆ ತಮ್ಮ ಹತ್ರ ಯಾಕೆ ಇದು ಮಾಡೋದು ನಾವು?
ಹಾಂ, ಮೇಲಧಿಕಾರಿಗಳ?
ಹಾಂ, ಹೇಳ್ರಿ ಹೇಳ್ರಿ.
ಸರಿ ಆಯ್ತು ಸರ್, ಇಲ್ಲಿ ಮಾತಾಡ್ತೀನಿ ತಗೊಳ್ಳಿ.
ಹಾಂ, Okay sir.
ಪಂಚಾಯತಿ ಎಷ್ಟು ಗಂಟೆ ಸರ್ ರೆಗ್ಯುಲರ್ ಕ್ಲೋಸ್ ಆಗೋದು?
ರೆಗ್ಯುಲರ್ ಇರ್ತಾರೆ, ಮಾಮೂಲಿ 5 ಗಂಟೆ ಇರ್ತಾರೆ.
ಹೌದಾ? ಮತ್ತೆ 4:30 ಕ್ಲೋಸ್ ಮಾಡಿರಲ್ಲ ಇಲ್ಲಿ ಪಂಚಾಯತಿನ?
ಇಲ್ಲ, ಅವರು ಕೂಡ್ಲಿಗೆ ಸರ್, ಪೊಲೀಸ್ ಸ್ಟೇಷನ್ ಒಂದು ಇದಾಗಿತ್ತು ಬೆಳಿಗ್ಗೆ.
ಹಾಂ ಹಾಂ.
ಅವರು ಕೇಬಲ್ ಕಾಟನ್ ಆಗಿತ್ತಂತೆ, ಕೊಡ್ಬರಕ್ಕೆ ಹೋಗ್ಯಾರ. ನಾನು ತಾಲೂಕಲ್ಲಿ ಇಟ್ಕೊಂಡಿದ್ದೆ.
ಹಾಂ, ಮತ್ತೆ ಯಾರು ಸೆಕ್ರೆಟರಿ ಇಲ್ಲ, ಇವರು ಡಾಟಾ ಆಪರೇಟರ್ ಸರ್?
ಡಾಟಾ ಆಪರೇಟರ್ ಇರ್ತಾರೆ ಸರ್, ಅವ್ರು ಇರ್ತಾರ. ಏನೋ ಕಡಿಮೆ ಜಾತ್ರೆ ಹೋಗಿರ್ಲಿಲ್ಲ ಅಲ್ಲಿ.
ಹೆಂಗೆ ಸರ್ ಎಲ್ಲರೂ ಪಂಚಾಯತಿ ಬೀಗ ಹಾಕೊಂಡು ಹೋಗೋಕೆ ಏನದು?
ಸರ್, ಅದು ಏನಿದ್ರು ನೀವು ಇದು ಮಾಡಿ ಸರ್, ಅದ್ರ ಬಗ್ಗೆ ನಾವೆಲ್ಲ ಇರ್ತೀವಿ ಇಲ್ಲಿ. ಈಗ ನೀವು ಮೇಲಧಿಕಾರಿಗಳು ಏನು ಸರ್, ನೀವು ಮೇಲಧಿಕಾರಿಗಳು ನಾವೆಲ್ಲ ಹೇಗೆ ಉತ್ತರ ಕೊಡ್ತೀವಿ? ಯಾಕೆ ಸುಮ್ಮನೆ ತಮ್ಮ ಹತ್ರ ಯಾಕೆ ಇದು ಮಾಡೋದು ನಾವು?
ಹಾಂ, ಮೇಲಧಿಕಾರಿಗಳ?
ಹಾಂ, ಹೇಳ್ರಿ ಹೇಳ್ರಿ.
ಸರಿ ಆಯ್ತು ಸರ್, ಇಲ್ಲಿ ಮಾತಾಡ್ತೀನಿ ತಗೊಳ್ಳಿ.
ಹಾಂ, Okay sir.
ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಿರೋ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು 4:30ಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡದು, ಅಧಿಕಾರಿಗಳು ಕೇಳಿದ್ರೆ ನಾವಿಲ್ಲ, ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು. ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಿರೋ ಅನ್ನೋ ರೀತಿ ಕಾಣ್ತಿದೆ. ಅಧಿಕಾರಿಗಳು 4:30ಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡದು, ಅಧಿಕಾರಿಗಳು ಕೇಳಿದ್ರೆ ನಾವಿಲ್ಲ, ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು.
ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಿರೋ ರೀತಿ ಕಾಣ್ತಿದೆ. ಅಧಿಕಾರಿಗಳು 4:30ಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡದು, ಅಧಿಕಾರಿಗಳು ಕೇಳಿದ್ರೆ ನಾವಿಲ್ಲ, ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು. ಇಲ್ಲಿಗೆ ಕೋತಿಗಳು ಬಂದು ಪಂಚಾಯತ್ ಆಫೀಸ್ನಲ್ಲಿ ಡ್ಯೂಟಿ ಮಾಡ್ತಿರೋ ರೀತಿ ಕಾಣ್ತಿದೆ. ಅಧಿಕಾರಿಗಳು 4:30ಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಈ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಏನಂತಾರೆ, ಸರ್ ನೀವು ನಮ್ಮನ್ನೇನು ಪ್ರಶ್ನೆ ಮಾಡ್ಬೇಡ್ರಿ, ಅಧಿಕಾರಿಗಳು ನಾವು ಉತ್ತರ ಕೊಡ್ತೀವಿ ಅವ್ರಿಗೆ. ನಾವು ಮೇಲ್ಗಡೆ ಎಲ್ಲ ಕೋತಿಗಳೆಲ್ಲ ಕುಂತ್ಕೊಂಡದು, ಅಧಿಕಾರಿಗಳು ಕೇಳಿದ್ರೆ ನಾವಿಲ್ಲ, ಕೋತಿಗಳು ಕೆಲಸ ಮಾಡ್ತಿದ್ವಿ ಇಲ್ಲಿ. ಈ ರೀತಿ ಹೇಳ್ತಾ ಇದ್ರೆ ಬೇಜವಾಬ್ದಾರಿತನ ಉತ್ತರ ಕೊಡ್ತಿದ್ದಾರೆ ಅಧಿಕಾರಿಗಳು.
ಎಸ್, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಲ್ಸಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ರೀತಿಯಾದಂತಹ ವಿಳಂಬ ಧೋರಣೆ, ಅಂದ್ರೆ ಸಮಯ ಪಾಲನೆಯನ್ನ ಸರಿಯಾಗಿ ಮಾಡ್ಕೊಳ್ಳದೆ ಒಂದು ರೀತಿಯಾಗಿ ಸಾರ್ವಜನಿಕರಿಗೆ ತೊಂದರೆಯನ್ನ ಮಾಡ್ತಾ ಇರುವಂತದ್ದು, ಅವರ ಕೆಲಸ ಕಾರ್ಯಗಳಿಗೆ ತೊಂದರೆ ಮಾಡ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ಪರಶುರಾಮ್ನ ನೇರ ಸಂಪರ್ಕದಲ್ಲಿದ್ದಾರೆ. ಬನ್ನಿ, ಏನ್ ಹೇಳ್ತಾರೆ ಕೇಳ್ಕೊಂಬರೋಣ. ಈ ಅಲಸಿ ಗ್ರಾಮ ಪಂಚಾಯತಿ ವಿಚಾರಕ್ಕೆ ಏನ್ ಹೇಳ್ತೀರಿ ಪರಶುರಾಮ್?
ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಅಧಿಕಾರಿಗಳ ಧೋರಣೆ ಇದು ಮೊದಲೇ ಸರಿ ಅಲ್ಲ. ಕಳೆದ 3-4 ಬಾರಿ ಅದೇ ಪಂಚಾಯತಿ ಸಂಬಂಧಪಟ್ಟಂತೆ ಪ್ರತಿ ಬಾರಿ ವರದಿ ಮಾಡಿದ್ರು ಸಮಸ್ಯೆ ಆಗ್ತಿದೆ, ಅಧಿಕಾರಿಗಳಿಂದ ಸಮಸ್ಯೆ ಆಗ್ತಿದೆ, ಜನಪ್ರತಿನಿಧಿಗಳಿಂದ ಸಮಸ್ಯೆ ಆಗ್ತಿದೆ, ಸಾರ್ವಜನಿಕರಿಗೆ ಕುಂದುಕೊರತೆಗಳಿಗೆ ಬಗೆಹರಿಸಿಲ್ಲ ಅಂತಂದೇಳಿ ಸುದ್ದಿ ಮಾಡಿದ್ರು ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಿಲ್ಲ. ಅದರ ಜೊತೆಲಿ ಸಮಯ ಪ್ರಜ್ಞೆ ಕೂಡ ಮರ್ತು ಬಿಟ್ಟಿದ್ದಾರೆ. ಸೊ ಇವರು ಯಾವ ರೀತಿ ಸರ್ಕಾರಿ ಕೆಲಸ ಮಾಡ್ತಿದಾರೋ ಗೊತ್ತಾಗ್ತಿಲ್ಲ. ಪ್ರಶ್ನೆ ಮಾಡಿದ್ರೆ ನಮ್ಮನ್ನ ಪ್ರಶ್ನೆ ಮಾಡ್ಬೇಡ್ರಿ, ನಮ್ಗೆ ಹೈಯರ್ ರೀತಿ ಬರ್ತಾರೆ, ಹೈಯರ್ ಅಥಾರಿಟಿ, ನಾವು ಅವ್ರಿಗೆ ಪ್ರಶ್ನೆ ಮಾಡ್ರಿ ಉತ್ತರ ಕೊಡ್ತೀವಿ ನಾವು ಅವ್ರ ಹತ್ರ. ಸೊ ನೀವು ಪಬ್ಲಿಕ್ ಪರ್ಸನ್ಸ್ಗಳು ನಿಮಗೆ ನಾವು ಮಾಹಿತಿ ಕೊಡಂಗಿಲ್ಲ. ಸೊ ಒಂಥರ ನೆಗ್ಲಿಜೆನ್ಸ್, ಉಡಾಫಿ ಮಾಹಿತಿ ಕೊಡ್ತಾರೆ ಇವ್ರು ಯಾರೇ ಹೋದ್ರು ಕೂಡ. ಇದು ಸರ್ಕಾರಿ ಸಮಯ ಟೈಮಿಂಗ್ ಏನಿದೆ ಇವರಿಗೆ, ಸಂಜೆ 5:30 ತನಕ ಟೈಮ್ ಇದೆ, ಬೆಳಿಗ್ಗೆ 9:30ರಿಂದ ಸಂಜೆ 5:30 ತನಕ ಟೈಮಿಂಗ್. ಸೊ ಬೆಳಿಗ್ಗೆ ಬಂದು ಸಾಯಂಕಾಲ 4 ಗಂಟೆ 4:30ಗೆ ಯಾರು ಕೇಳಂಗಿಲ್ಲ ಹೇಳಂಗಿಲ್ಲ ಅಂತಂದೇಳಿ, ಎಲ್ಲೋ ಡ್ಯೂಟಿ ಇದೆ ಅಂತಂದೇಳಿ ಎಲ್ಲೆಲ್ಲೋ ಹೋಗೋದು. ಪ್ರಶ್ನೆ ಮಾಡಿದ್ರೆ ಮಾಧ್ಯಮದವ್ರು ಪ್ರಶ್ನೆ ಮಾಡಿದ್ರೆ ಅಂತ ಹೇಳ್ತಾರೆ, ಸರ್ ನಂದು ಕೋರ್ಟ್ ಮೀಟಿಂಗ್ ಇತ್ತು, ಇಲ್ಲ ZP meeting ಇತ್ತು, TP meeting ಇತ್ತು ಅಂತಂದೇಳಿ ಉತ್ತರ ಕೊಟ್ಟು ಯಾಮಾರಿಸ್ತಾರೆ. ಸೊ ಅಲ್ಲಿನ ಅಧಿಕಾರಿಗಳು ಕೊಡ್ತಿರುವಂತ ಉತ್ತರಗಳು ಯಾವ ತರ ಆಗ್ತದೆ ಅಂದ್ರೆ ಸಾರ್ವಜನಿಕರ ಕುಂದು ಕೊರತೆಗಳನ್ನ ಬಗೆಹರಿಸುವಂತ ರೀತಿ ಕಾಣ್ತಿಲ್ಲ ಇವ್ರು ಮಾಡ್ತಿರೋದು. ಒಂಥರ ಇವರು ಪ್ರೈವೇಟ್ ಕಂಪನಿಲಿ ಕೆಲಸ ಮಾಡ್ತಿರ್ತಾರೆ, ಬಾಸ್ಗಳು ಹೇಳ್ದಂಗೆ ಕೇಳ್ತಾರೆ, ಕೆಲಸ ಮಾಡ್ತಿದ್ದಾರೆ ಇವರಲ್ಲಿ.
ಎಸ್ ಪರಶುರಾಮ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಏನ್ ಹೇಳ್ತಾರೆ?
ಸರ್, ಇದ್ರ ಬಗ್ಗೆ ನಾವು ಇದೇ ಪಂಚಾಯತಿ ಬಗ್ಗೆ ಸಂಬಂಧಪಟ್ಟಂಗೆ ನಮ್ಮ ಹಗರಿ ಬೊಮ್ಮಳಿಗೆ ಸಂಬಂಧಪಟ್ಟಂತೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕಳೆದ ಬಾರಿ ಒಂದ್ 2 ಸಲ ಹೋದಾಗ ಅವ್ರು ಹೇಳ್ತಾರೆ, ನನಗೆ ಇದ್ರ ಬಗ್ಗೆ ಮಾಹಿತಿ ಸಿಗೋದಿಲ್ಲ, ನೀವು ಪ್ರತಿ ಸರನ್ನು ಮೈಕ್ ಹಿಡ್ಕೊಂಡ್ ಬರ್ಬೇಡ್ರಿ, ನಾನು ಯಾವ್ದಕ್ಕೂ ಉತ್ತರ ಕೊಡಕ್ಕಾಗಲ್ಲ. ಸೊ ಅಧಿಕಾರಿಗಳು, ಹೈಯರ್ ಅಥಾರಿಟಿ ಅಧಿಕಾರಿಗಳು ಈ ತರ ಉತ್ತರ ಕೊಟ್ಟಾಗೆ ಇನ್ನು ಅವ್ರ ಅಂಡರಲ್ಲಿ ಬರುವಂತವ್ರು ಇನ್ನು ಯಾವ ರೀತಿ ಮಾತಾಡ್ಬೋದು? ಸೊ ಈ ತರ ಆಗ್ತಿದೆ ಇಲ್ಲಿನ ಸಮಸ್ಯೆ.
ಅಲ್ಲ, ಇಂಥ ಧೋರಣೆಯನ್ನ ತೋರ್ತಾ ಇದ್ರು ಸಹ ಸಮಯ ಪ್ರಜ್ಞೆಯನ್ನೇ ಮರೆತು ಬಿಟ್ರೆ ಈ ಗ್ರಾಮ ಪಂಚಾಯಿತಿಗಳ ಒಂದು ರೀತಿಯಾದಂತಹ ಕೆಲಸ ಕಾರ್ಯ ಯಾವ ರೀತಿ ಆಗ್ತದೆ ಅಂತ.
ಅದ್ರ ಜೊತೆ
ಈಗ ಒಂದ್ ಕಡೆ ಹೇಳ್ತಾ ಇದ್ರು, ಕೊಟ್ಟೂರೇಶ್ವರ ಜಾತ್ರೆ ನಡೀತಾ ಇದೆ ವಿಜಯನಗರ ಜಿಲ್ಲೆಯಲ್ಲಿ, ಬಹಳ ಬಹಳ ದೊಡ್ಡ ಜಾತ್ರೆ ಅದು ಕೊಟ್ಟೂರೇಶ್ವರ ಜಾತ್ರೆ.
ಹೌದು ಹೌದು.
ಆದ್ರೆ 1.5 ಗಂಟೆಗೆ ಮುಂಚೆನೆ ಬೀಗ ಹಾಕೊಂಡು ಜಾತ್ರೆಗೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಇದೆ. ಇದಕ್ಕೇನ್ ಹೇಳ್ತೀರಿ?
ಎಸ್ ಸರ್, ಈ ತರ ಈ ವಿಚಾರವಾಗಿ ನಾವು ಕೇಳಿದ್ವಿ ಸರ್. ಪಂಚಾಯತಿಯಲ್ಲಿ ಒಬ್ಬ ಅಧಿಕಾರಿನಾದ್ರೂ ಸ್ಟ್ಯಾಂಡ್ ಆಗಿ ಇರ್ಬೇಕಲ್ಲ. ಸೊ ವೈಯಕ್ತಿಕ ವಿಚಾರಕ್ಕಂತೂ ಹೋಗಲ್ಲ, ಏನೋ ಹೋಗಿರ್ತೀರಾ. ಒಬ್ಬ ಪಂಚಾಯತಿಗೆ ಸಾರ್ವಜನಿಕ ಆಗ್ಲಿ ಬರ್ಲಿ, ಯಾರೇ ಬರ್ಲಿ, ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಉತ್ತರ ಕೊಡಕ್ ಒಬ್ಬರಾದ್ರೂ ಇರ್ಬೇಕಲ್ಲ ಪಂಚಾಯತಿಗೆ ಸಂಬಂಧಪಟ್ಟಂಗೆ. ಪಕ್ಕದಲ್ಲಿ ಜಾತ್ರೆ ಇದೆ ಅಂತಂದ ಹೇಳಿ ಎಲ್ಲರೂ ಬೇಗ ಹಾಕೊಂಡು ಹೋದ್ರೆ ಪಂಚಾಯತಿ ಕೆಲಸ ಮಾಡೋರು ಯಾರು? ನಾವೆಲ್ಲಾ ರೀತಿಯಲ್ಲೂ ಕೇಳಿದ್ರು ಅವ್ರು ಏನ್ ಹೇಳ್ತಾರೆ, ಸರ್ ನಿಮ್ಗೆ ನಾವು ಉತ್ತರ ಕೊಡೋ ಅವಶ್ಯಕತೆನೇ ಇಲ್ಲ. ಇವ್ರು ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂದ್ರೆ ಇವ್ರು ಸಾರ್ವಜನಿಕರಿಗೆ ಕೆಲಸ ಮಾಡೋಕೆ ಇದಾರೆ, ಇವ್ರೇನು ಮನೆ ಕೆಲಸ ಮಾಡಕ್ ಬಂದಿದಾರೋ ಅದೇ ಗೊತ್ತಾಗ್ತಿಲ್ಲ ಇವ್ರು ಮಾಡೋ ಕೆಲ್ಸಗಳು.
ಇದಕ್ಕೆ ಸಂಬಂಧಪಟ್ಟಂತೆ ಅದೇ PDO ಸಹ ಮಾತಾಡ್ತಾ ಇದ್ರು, ಒಂದ್ ರೀತಿಯಾಗಿ ನಾವು ಬೇರೆ ಕಡೆ ಎಲ್ಲೋ ಹೋಗಿದೀವಿ, ನಮ್ಮ ಇನ್ನೊಬ್ಬ ಸಿಬ್ಬಂದಿ ಇನ್ನೊಂದ್ ಕಡೆ ಹೋಗಿದ್ದಾರೆ, ಎಲ್ಲಾರು ಒಂದೊಂದ್ ಕಡೆ ಹೋಗೋದಾದ್ರೆ ಇಲ್ಲಿ ಕಚೇರಿ ಅಂತ ಯಾಕೆ ಇರಬೇಕು ಅಂತ.
ಹೌದು, ಬೀಗ ಹಾಕೊಂಡು ಸುಮ್ಮನೆ ಮನೇಲಿ ಕುಂತು ಬಿಡ್ಬೇಕು ಅವರು. ಅದೇ ಇದು ಸಮಸ್ಯೆ ಆಗ್ತಿರೋದು. ಯಾಕಂದ್ರೆ ಸರ್ ಇಲ್ಲಿ ಏನಾಗಿದೆ ಅಂದ್ರೆ, ಮರದ ಬೇರು ಬಿಗಿ ಇದ್ರೆ ಮೇಲ್ಗಡೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಮರದ ಬೇರೆ ಲೂಸ್ ಇದೆ ಇಲ್ಲಿ. ಸೊ ಅಧಿಕಾರಿಗಳು ಪ್ರಾಕ್ಟಿಕಲ್ ಸಮಸ್ಯೆ ಇದು. ಯಾಕಂದ್ರೆ ಅವ್ರು ಮಾಡೋದ್ರಿಂದ, ಯಾಕಂದ್ರೆ ಎಕ್ಸಿಕ್ಯೂಟಿವ್ ಆಫೀಸರ್ಗಳು ಇವ್ರನ್ನ ಕರೆಕ್ಟ್ ರೈಟ್ ವೇ ಇವ್ರನ್ನ ಚಾರ್ಜ್ ಮಾಡಿದ್ರೆ ಯಾವ್ದು ಸಮಸ್ಯೆ ಆಗೋದಿಲ್ಲ. ಸೊ ಅವ್ರು ಏನ್ ಹೇಳ್ತಾರೆ, ಈಸಿಲಿ ಎಸ್ಕೇಪ್ ಆಗ್ತಿದ್ದಾರೆ. ನಾವು ಹೈಯರ್ ಅಥಾರಿಟಿಗೆ ಮಾತಾಡ್ತೀರಿ, ನಿಮ್ಮ ಹತ್ರ ಮಾತಾಡ್. ಸೊ ಇಲ್ಲೇ ಗೊತ್ತಾಗ್ತಿದೆ ಲೋಪದೋಷ ಏನಿದೆ ಅನ್ನೋದ್ರ ಬಗ್ಗೆ ನೋಡ್ಬೇಕು. ಇದನ್ನ ಮುಂದಿನ ಹಂತಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ಏನ್ ಕ್ರಮ ತಗೋತಾರೆ. ಯಾಕಂದ್ರೆ ಅವರು ಯಾವುದೇ ವಿಚಾರವಾಗಿ ಸಮಸ್ಯೆ ಇತ್ತಂದ್ರೆ ಸ್ಪಾಟಿಗೆ ಬಂದು ಅದನ್ನ ಎನ್ಕ್ವೈರಿ ಮಾಡಿ ಸದ್ಯದಲ್ಲೇ ಬಗೆಹರಿಸುವಂತ ಕೆಲಸ ಮಾಡ್ತಾರೆ. ಸಾರ್ವಜನಿಕರು ಯಾವುದೇ ರೀತಿ ಕುಂದುಕೊರತೆ ಆಗ್ಬಾರ್ದು ಅಂತಂದೇಳಿ ಅವರ ಕಾರ್ಯವೈಖರಿ ತುಂಬಾ ಚೆನ್ನಾಗಿದೆ. ನೋಡೋಣ ಮುಂದಿನ ಹಂತಗಳಲ್ಲಿ ಇದನ್ನ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ ಸರ್.
ಎಸ್, ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಎಸ್, ಇಷ್ಟೊತ್ತು ನಮ್ಮ ವರದಿಗಾರ ಪರಶುರಾಮ್ ಅವರು ಮಾತನಾಡ್ತಾ ಇದ್ರು. ಅಂದ್ರೆ ಈ ಅಧಿಕಾರಿಗಳು ಮತ್ತೆ ಈ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ನಿರ್ಲಕ್ಷ್ಯ ಇದೆಯಲ್ಲ, ಒಂದು ರೀತಿಯಾಗಿ ಸಹಿಸ್ಕೊಳ್ಳಕ್ಕಾಗಲ್ಲ. ಯಾಕೆಂದ್ರೆ ಈಗ ಗ್ರಾಮದಲ್ಲಿನೇ ಯಾವುದೋ ಒಂದು ಸಮಸ್ಯೆಯನ್ನು ಹೊತ್ತು ಕಚೇರಿಗೆ ಬರ್ತಾರೆ. ಆ ಕಚೇರಿ ಬಂದಂತ ಸಂದರ್ಭದಲ್ಲಿ ಕಚೇರಿಗೆ ಬೀಗ ಹಾಕಿದ್ರೆ ಅವ್ರು ಎಲ್ಲಿಗೆ ಹೋಗಬೇಕು ಅಥವಾ ಏನ್ ಮಾಡ್ಬೇಕು ಅವರು? ಆ ಒಂದು ಪರಿಜ್ಞಾನನೂ ಇಲ್ಲದ ರೀತಿ ಇವರು ವರ್ತನೆಯನ್ನ ತೋರಿಸ್ತಾ ಇರುವಂಥದ್ದು. ಆದ್ರೆ ಇಲ್ಲಿ ಇನ್ನು ಬೇಜಾರಾಗುವಂತ ಸಂಗತಿ ಅಂತ ಏನು ಅಂದ್ರೆ, ಇವ್ರನ್ನ ಪ್ರಶ್ನೆ ಮಾಡಿದ್ರೆ ಮೇಲಧಿಕಾರಿಗಳು ಹೇಳ್ಕತಿ ಬಿಡ್ರಿ, ನೀವೇ ನಮ್ಮನ್ ಪ್ರಶ್ನೆ ಮಾಡೋದು ಅಂತ ಕೇಳ್ತಾರಲ್ಲ. ಹೌದು ಸ್ವಾಮಿ, ನಾವು ಪ್ರಶ್ನೆ ಮಾಡಿದ್ರೆ ಇನ್ಯಾರು ಮಾಡ್ತಾರೆ? ಇನ್ಯಾರು ಪ್ರಶ್ನೆ ಮಾಡ್ತಾರೆ ನಿಮ್ಮನ್ನ? ಸಾಮಾಜಿಕ ಹೋರಾಟಗಾರರು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿಸ್ತೀರಿ. ಯಾರಾದ್ರೂ ಸಾಮಾನ್ಯ ವ್ಯಕ್ತಿ ಪ್ರಶ್ನೆ ಮಾಡಿದ್ರೆ ಅವ್ರನ್ನ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಒಳಗಡೆಗೆ ಬಿಟ್ಕೊಳ್ಳಲ್ಲ. ಆ ರೀತಿಯಾದಂತಹ ಒಂದು ದಕ್ಷ ದಾಷ್ಟತೆಯನ್ನ ಮೆರಿತೀರಿ. ಆದ್ರೆ ಇಲ್ಲಿ ಈಗ ಮಾಧ್ಯಮಗಳು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಒಂಥರ ಬುಡ ಸುಟ್ಟಂಗ ಆಗ್ತದಲ್ಲ, ಯಾಕೆ ಅಂತ? ಈ ಅಂಡು ಸುಟ್ಟು ಬೆಕ್ಕು ಅಂತ ಕರೀತಾರೆ, ಆ ರೀತಿಯಾಗಿ ಏನಾದ್ರೂ ನಿಮ್ಗೆ ಅನ್ನಿಸ್ತಾ ಇದೆಯಾ? ಅದು ಸಹ ಗೊತ್ತಾಗ್ತಾ ಇಲ್ಲ. ಬಟ್ ನಾವಂತೂ ಒಂದಕ್ಕೆ ಒಂದು ಬಾರಿ ಸುದ್ದಿ ಅಂತ ಮಾಡಿದ್ರೆ ಅದನ್ನ ಫಾಲೋ ಅಪ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡ್ತೀವಿ, ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಅಷ್ಟು ನೀಟಾಗಿ ನಾವು ಅದನ್ನ ಫಾಲೋ ಅಪ್ ಮಾಡಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡೋವರೆಗೂ ಸಹ ಬಿಡಲ್ಲ. ಇದು ನಿಮಗೆ ಕೊಡ್ತಾ ಇರುವಂತ ಎಚ್ಚರಿಕೆ. ಸಮಯ ಪಾಲನೆ ಏನಿದೆ ಅದನ್ನ ನೀವು ಮಾಡ್ಲೇಬೇಕು. ಯಾಕಂದ್ರೆ ನೀವು ಗ್ರಾಮಕ್ಕೆ ಒಂದು ಮಾದರಿಯಾಗಿರುವಂತಹವರು, ಮತ್ತೆ ಕಾರ್ಯಾಲಯ ಅದು ಇಡೀ ಗ್ರಾಮಕ್ಕೆ ಅಭಿವೃದ್ಧಿ ಆಗುವಂತಹ ಒಂದು ಕಾರ್ಯಾಲಯ. ಅಲ್ಲೇ ನೀವು ಬೀಗ ಜಡ್ಕೊಂಡು ಜಾತ್ರೆಗೆ ಹೋಗ್ತೀನಿ ನಾನು, ಸಿನಿಮಾಗೆ ಹೋಗ್ತೀನಿ, ಟೆಂಟಲ್ಲಿ ಸಿನಿಮಾ ನೋಡಕ್ ಹೋಗ್ತೀನಿ ಅಂದ್ರೆ ಇದು ಯಾವ ರೀತಿಯಾದಂತಹ ನಿಮ್ಮ ಕೆಲಸ ವೈಖರಿ, ಕಾರ್ಯವೈಖರಿ ಏನು ಅಂತ ಹೇಳೋದು? ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸಹ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ. ನಿಮ್ಮ ಏನು ಈ ಸಮಯ ಪಾಲನೆ ದಾಷ್ಟ್ಯತೆ ಏನಿದೆ ಅದನ್ನು ನಿಜವಾಗ್ಲೂ ಮಠ ಹಾಕ್ತೀವಿ ಅಂತಾನೆ ಈಗ ಈ ಈಡೆನ್ಸ್ ಮೂಲಕ ನಾವು ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು. ಈ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಲಸಿ ಗ್ರಾಮ ಪಂಚಾಯತಿಯಲ್ಲಿ ಅವಧಿಗೂ ಮುನ್ನ ಬೀಗ ಆಗ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ತಾವು ಲೈವಲ್ಲಿ ಇದ್ದೀರಿ. ಅದು ಯಾವ ವಿಚಾರ ಅಂತ ಅದು ತಮಗೆ ತಿಳಿಸೋಣ ಅಂತ ಫೋನ್ ಮಾಡಿದೆ.
ಯಾವಾಗ ಬೀಗ ಹಾಕಿದಾರೆ ಅಂತ ಹೇಳ್ತೀರಿ?
ಒಂದು ನಿಮಿಷ, ನಾನು ಈಗ ತಗೊಂತೀನಿ.
ಹ್ಮ್ ಹ್ಮ್
ಇವನೇ ಎಸ್, ಹಗರಿಬೊಮ್ಮನಹಳ್ಳಿ ತಾಲೂಕು ಹಲಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅಂದ್ರೆ ಅವಧಿಗೂ ಮುನ್ನ ಬೀಗವನ್ನ ಹಾಕೊಂಡು ಎಲ್ಲೋ ಜಾತ್ರೆಗೆ ಹೋಗ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಇನ್ನ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರುವಂತಹ, ಅಂದ್ರೆ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರುವಂತಹ ಪರಮೇಶ್ವರ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಸರ್,
ಈಗ ತಾನೇ ತಾವು ಕಾಲ್ ಮಾಡಿ ಹೇಳ್ತಾ ಇದ್ರಿ, ಅನಸಿ ಗ್ರಾಮ ಪಂಚಾಯತ್ನಲ್ಲಿ ಅವಧಿಗೆ ಮುನ್ನ ಬೀಗ ಹಾಕೊಂಡು ಜಾತ್ರೆಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಈಗ ತಾವು ಹೇಳಿದ ಮೇಲೆ ನನಗೆ ಗೊತ್ತಾಗಿದೆ. ಆ ರೀತಿ ನಮ್ಮ ಪಂಚಾಯತಿ 24/7 ನಿಮ್ಗೆ ಗೊತ್ತಿದೆ, ಸರ್ಕಾರಿ ನೌಕರರು 24/7 ಕೆಲಸ ಮಾಡಕ್ಕೆ ರೆಡಿ ಇರಬೇಕು. ಹಂಗಾಗಿ ಪಂಚಾಯತ್ನಲ್ಲಿ ಅಲ್ಲದೆ ಅಂತ ಸ್ಥಳೀಯ ಸಮಸ್ಯೆಗಳಿರ್ತವೆ, ಯಾವುದೇ ಕಾರಣಕ್ಕೂ ಅವರು ಬೀಗ ಹಾಕೊಂಡು ಜಾತ್ರೆಗೆ ಹೋಗಿ ಬರೋದಿಲ್ಲ. ತಾವೀಗ ಹೇಳ್ತಾ ಇದ್ರೆ ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಅದರಲ್ಲೂ ಸಮೇತ ಈ ಟೈಮಲ್ಲಿ ಇನ್ನು ಈಗಿನ ಆಫೀಸ್ ಸ್ಟಾರ್ಟ್ ಆಗಿರುತ್ತೆ 10 ಗಂಟೆ ನಂತರದಲ್ಲಿ, ಈ ಟೈಮಲ್ಲಿ ಅವಧಿಗೆ ಮುನ್ನ ಬೀಗ ಹಾಕಕ್ ಬರೋದಿಲ್ಲ. ತಾವು ಹೇಳಿದ್ರ ವಿಚಾರವಾಗಿ ನನಗೆ ಗಮನಿಸಿ ನಾನು ಪರಿಶೀಲನೆ ಮಾಡ್ತೀನಿ.
yes sir.
Okay, thank you.
ಯಾಕೆಂದ್ರೆ ಸರ್ ಒಂದು ನಿಮಿಷ, ಯಾಕೆಂದ್ರೆ ನಾವು ಇದೇ PDO Umeshwar ಹತ್ರ ಸಹ ಮಾತಾಡ್ತಾ ಇದ್ವಿ.
ಹ್ಮ್
ಅದಕ್ಕೆ ಅವರು ಒಂದೊಂದು ಉದಾಹರಣೆ ಉತ್ತರಗಳನ್ನು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಾವು ಮೇಲಧಿಕಾರಿಗಳಿಗೆ ಹೇಳ್ಕೊಂತೀವಿ, ನೀವೇನು ನಮ್ಮನ್ನ ಪ್ರಶ್ನೆ ಮಾಡುವಂಥದ್ದು, ಅಧಿಕಾರಿ ಬೇರೆ ಕಡೆ ಎಲ್ಲ ಹೋಗ್ತಾರೆ
ಹ್ಮ್ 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 ಅಲ್ಲ, ನೀವು ಕನ್ಫರ್ಮ್ ಮಾಡ್ಕೊಳ್ರಿ, ಅವರು ಅವಧಿಗೆ ಮುನ್ನ ಬೀಗ ಹಾಕಿದ್ರ ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಲೈವಲ್ಲಿ ಇದ್ರ ಅಂತ ಹೇಳ್ತಾರೆ, ಕನ್ಫರ್ಮ್ ಮಾಡ್ಕೊಳ್ರಿ.
ಸರ್. ನೇರವಾಗಿ ನಾವು ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ
ನಾನು ಸಹ PDO ಜೊತೆಗೆ ಮಾತಾಡ್ತೀನಿ. ಈಗಿನ ಎಲ್ಲ ಕಚೇರಿಗಳು ಪ್ರಾರಂಭ ಆಗಿರ್ತದೆ, ಅಂಥದ್ರಲ್ಲಿ ಈಗ್ಲೇನೆ ಕ್ಲೋಸ್ ಮಾಡಿ ಜಾತ್ರೆಗೆ ಹೋಗಿ ಬರಂಗಿಲ್ಲ. ನಾನು PDO ಹತ್ರ ಮಾತಾಡ್ತೀನಿ. ಆ ಥರ ಏನಾದ್ರೆ ಅವ್ರ ಮೇಲೆ ಕ್ರಮಕ್ಕೆ
ಎಸ್ ಸರ್, ಎಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಜುವಲ್ಸ್ಗಳನ್ನು ತೋರಿಸ್ತಾ ಇದೀವಿ ನಾವು ವೀಕ್ಷಕರಿಗೆ.
Okay okay okay
ದಯವಿಟ್ಟು ಇದರ ವಿರುದ್ಧ ತಾವು ಒಂದು ಕ್ರಮವನ್ನು ಜರುಗಿಸಬೇಕು ಸರ್.
ಖಂಡಿತ ಖಂಡಿತ. ತಾವು ಈಗ ಹೇಳಿದ್ಮೇಲೆ ಅಷ್ಟೇ ನನಗೆ ಮಾಹಿತಿ ಗೊತ್ತಾಗಿದೆ.
Yes sir,
ನಾನು PDO ಜೊತೆ ಮಾತಾಡ್ತೀನಿ.
yes sir, thank you, thank you sir, thank you sir. Edens News ಜೊತೆಗೆ ಮಾತನಾಡಿ. ಎಸ್, ಪರಮೇಶ್ವರ್ ಸರ್ ಮಾತಾಡ್ತಾ ಇದ್ರು. ಹಲ್ಸಿ ಗ್ರಾಮ ಪಂಚಾಯತಿ EO ಆಗಿರುವಂತಹ, ಅಂದ್ರೆ ಎಕ್ಸಿಕ್ಯೂಟಿವ್ ಆಫೀಸರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮಾತನಾಡ್ತಾ ಇದ್ರು. Edens News ಜೊತೆ ಹೇಳಿದ್ರು, ಈಗ ನೀವು ಸುದ್ದಿ ಮಾಡಿದ್ಮೇಲೆ ನಮಗೆ ಗೊತ್ತಾಗ್ತಾ ಇದೆ ಸರ್, ನಾವು ಅದಕ್ಕೆ ಎಲ್ಲ ರೀತಿಯಾದಂತಹ ಒಂದು ಏನ್ ಸೂಕ್ತ ಕ್ರಮವನ್ನ ಜರುಗಿಸ್ಕೋಬೇಕು ಅದನ್ನ ನಾವು ಜರುಗಿಸ್ತೀವಿ ಅಂತ ಮಾತನಾಡ್ತಾ ಇದ್ರು. ಆದ್ರೆ PDO ಅವರಿಗೆ ನಾನು ಕೇಳೋದು ಒಂದೇ, ತಾವು ಹೇಳ್ತಾರೆ ಮಾಧ್ಯಮಗಳು ಯಾಕೆ ಪ್ರಶ್ನೆ ಮಾಡ್ತಾರೆ ಅಂತ. ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ ಸ್ವಾಮಿ? ಈಗ EO ಅವ್ರಿಗೆ ವಿಚಾರ ಗೊತ್ತಿರ್ಲಿಲ್ಲ. ಈಗ ನಮ್ಮ Edens News ಮೂಲಕ ಅವ್ರಿಗೆ ಈ ಸಮಯ ಪಾಲನೆ ಆಗ್ತಾ ಇಲ್ಲ, ಬೀಗವನ್ನ ಹಾಕೊಂಡು ಜಾತ್ರೆಗೆ ಹೋಗ್ತಾ ಇದ್ದಾರ ಸರ್, ಆ ರೀತಿಯಾಗಿ ಮಾಡ್ಲಿಕ್ಕೆ ಬರಲ್ಲ, ಸಮಯ ಪಾಲನೆಯನ್ನ ಮಾಡಬೇಕು, ಏನು ಸಂಜೆ 5:30ರವರೆಗೆ ಅವಧಿ ಇದೆ, ಅದನ್ನ ಅವರು ಪಾಲಿಸಬೇಕು, ಅದು ಕಡ್ಡಾಯವಾಗಿ ಪಾಲಿಸಬೇಕು, ಒಂದು ರೀತಿಯಾದಂತಹ ಶಿಷ್ಟಾಚಾರ ಉಲ್ಲಂಘನೆ ಆಗಬಾರದು ಅನ್ನೋ ಒಂದು ವಿಚಾರವನ್ನು ಸಹ EO Parameshwar ಅವರು ಮಾತನಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಒಂದ್ ಕಡೆ ಈಗ ನಾವು ಸುದ್ದಿ ಮಾಡಿದ್ದಕ್ಕೆ ಅಲ್ವೇ ಸರ್ ಅಲ್ಲಿ ಗೊತ್ತಾಗಿದ್ದು? PDO Umesh ಅವರೇ, ನಾವು ಸುದ್ದಿ ಮಾಡಿದ್ದಕ್ಕೆ ಅಲ್ವಾ EO ಅವರ ಗಮನಕ್ಕೆ ಬಂದಿದ್ದು? ಅದನ್ನ ನೀವೇನಕ್ಕೆ ಅದನ್ನ ಈ ರೀತಿಯಾಗಿ ತೆಗೆದುಕೊಳ್ಳಲ್ಲ? ಮಾಧ್ಯಮಗಳು ಪ್ರಶ್ನೆ ಮಾಡ್ತಾರೆ. ಎಸ್, ಸಂವಿಧಾನದ 4ನೇ ಅಂಗ ಅಂದ್ರೆ ಪ್ರಶ್ನೆ ಮಾಡ್ಲಿಕ್ಕೆ ಅಲ್ವಾ ಇರೋದು? ಒಟ್ಟಾರೆ ನಿಮ್ಮ ಸಮಯ ಧೋರಣೆಯನ್ನ ಮುಚ್ಚಾಕಿಕೊಳ್ಳೋದಕ್ಕೆ ಒಂದು ರೀತಿಯಾಗಿ ನಮ್ಮ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಆದ್ರೆ ಅದಕ್ಕೆ ನಾವು ಯಾವುದೇ ರೀತಿಯಾದಂತ ಸೊಪ್ಪು ಹಾಕಲ್ಲ, ಒಂದು ಚೂರು ಹಿಂಜರಿಯಲ್ಲ. ನೀವು ನಿಮ್ಮ ನಿರ್ಲಕ್ಷ್ಯತನ ಆಗಿರ್ಬೋದು ಅಥವಾ ನಿಮ್ಮ ಸಮಯ ಪಾಲನೆಯ ಧೋರಣೆ ಇರ್ಬೋದು, ಅದನ್ನ ಯಾವ ಹಂತಕ್ಕೆ ಬೇಕಾದ್ರೂ ತೆಗೆದುಕೊಂಡು ಹೋಗಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕು, ಅದಕ್ಕೆ ನಾವು ಸೂಕ್ತ ಸಲಹೆಯನ್ನು ಸಹ ನಾವೇ ಕೊಡ್ತೀವಿ ಅಂತ ಹೇಳ್ತಾ ಇರುವಂತದ್ದು. ಎಸ್, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಲ್ಸಿ ಗ್ರಾಮ ಪಂಚಾಯತಿಲಿ ಒಂದು ರೀತಿಯಾಗಿ ಅಂದ್ರೆ ಸಮಯ ಪಾಲನೆ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಮಾತನಾಡಲು PDO Umesh ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಒಂದು ರೀತಿಯಾಗಿ ಈ ವಿಳಂಬ ಧೋರಣೆ ನಿಮ್ಮ ಗ್ರಾಮ ಪಂಚಾಯತಿ ಮೇಲೆ ಕೇಳಿ ಬರ್ತಾ ಇರುವಂತದ್ದು, ಇದಕ್ಕೆ
ಸರ್, ಯಾವುದೇ ರೀತಿ ಸಾರ್ವಜನಿಕರಿಂದ ಈ ರೀತಿ ಸಮಸ್ಯೆ ಇಲ್ಲ ಸರ್. ತಮ್ಮ ಪ್ರತಿನಿಧಿಗಳು ಏನಾದಾರಲ್ಲ, ಅವರೇ ಬಂದು ಕ್ರಿಯೇಟ್ ಮಾಡ್ತಾರೆ ಸರ್, ಪ್ರತಿನಿಧಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಬಂದು ಯಾವುದೇ ರೀತಿ ನಾವು ಸಮಸ್ಯೆ ಮಾಡಿಲ್ಲ. ಅಲ್ಲಿ ಸಾರ್ವಜನಿಕರಿಗೆ ನಮ್ಮ ಏನ್ ಸೇವೆ ಕೆಲಸ ಮಾಡ್ತಾ ಇದ್ದಾರೆ, ಕಂಪ್ಯೂಟರ್ ಆಪರೇಟರ್ ಕೆಲಸ ಮಾಡ್ತಾ ಇದ್ದಾರೆ. ನಾವು PDO ನಮ್ದೇನು ಆಡಳಿತಾತ್ಮಕ ಕೆಲಸ ಇರ್ತದೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಜವಾನ ಕೂಡ ಇರ್ತಾನೆ. ಅವರು ನಿನ್ನೆ ನಮ್ಮ ಪ್ರತಿನಿಧಿ ಬಂದಾಗ ನಮ್ಮ ಜವಾನ ಕೂಡ ಇರ್ತಾನೆ ಅಲ್ಲಿ. ಆದ್ರೆ ಅವ್ರ ಮಾತಿಗೆ ಬೆಲೆ ಕೊಡದಂಗೆ ತಾವು ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ತಗೊಳೋದು, ಈ ತರ ಮಾಡ್ತಾ ಇರೋದು ಕಂಡು ಬಂತು ಅದ್ರ ಮೇಲೆ ನೀವೇ ನೀವು ಏನ್ ನಿರ್ಧಾರ ತಗೊಂಡು
ಅಲ್ಲ, ಈಗ ಗ್ರಾಮ ಪಂಚಾಯತಿ ಕಚೇರಿ ತೆಗ್ದಿಲ್ಲ ಅಂದ್ರೆ ಅಥವಾ 5:30ಗಿಂತ ಮುಂಚೆ.
ನೀವು ಬೀಗ ಹಾಕಿದ್ರಿ ಅಂತ ಹೇಳ್ತಾರೆ ಸರ್, ಇದು ಸುಳ್ಳು ಆರೋಪ. ನೀವು ಯಾವುದೇ ರೀತಿ ಪರಿಶೀಲನೆ ಮಾಡಿ ನೀವು ನೇರವಾಗಿ ಸಂದರ್ಶನ ಮಾಡ್ಬೇಕು ಸರ್. ಇದು ಬಹಳ ತಪ್ಪಂತ ನಾನು ನಿರ್ಧಾರ.
ಅಲ್ಲಲ್ಲ, ತಪ್ಪು ಅಂತಲ್ಲ. ಈಗ ಈ ನೀವು ಮಾಧ್ಯಮಗಳನ್ನ ಪ್ರಶ್ನೆ ಮಾಡಬೇಡಿ ಅಂತ ಹೇಳಕ್ ಬರಲ್ಲ.
ನೀವು ಸುಮ್ಮನೆ ಈ ತರ ಮಾಧ್ಯಮದಲ್ಲಿ ಸುಳ್ಳು ಆರೋಪ ಮಾಡಿ ಈ ತರ ನೀವೇನು ಇದು ಮಾಡ್ತೀರ ಸರ್, ಇದು ತಪ್ಪಂತ ನಾನು ಹೇಳ್ತಾ ಇದ್ದೇನೆ ಸರ್. ನೀವು ಅದಕ್ಕೆ ಸಮರ್ಥನೆ ಕೊಡಿ.
ಈಗ ಆಯ್ತು, ನಿಮ್ ಗಮನಕ್ಕೆ ಬಂದಿದೆ ಅಲ್ವಾ?
ಈಗ ನಮ್ಮ ಜವಾನ ಕೂಡ ಅಲ್ಲಿ ಸರ್. ನಿನ್ನೆ ಅವ್ರ ಜೊತೆಗಿದ್ದಾಗ ನಿಮ್ಮ ಪ್ರತಿನಿಧಿ ಬಂದು ಯಾರೇ ಸಾರ್ವಜನಿಕರು ಬಂದಲ್ಲ, ನೀವೇ ನೀವು ಬಂದು ವಿಡಿಯೋ ಮಾಡ್ಕೊಂಡು ಈ ತರ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ ಸರ್. ನೀವು ಇದಕ್ಕೆ ಉತ್ತರ ಕೊಡಿ.
ಅಲ್ಲಲ್ಲ, ಉತ್ತರವನ್ನ ನಾವು ನೀವು ಕಳಿಸಿ ನೀವು ಪ್ರಶ್ನೆ ಮಾಡಿ, ನಾವು ಉತ್ತರ ಮಾಡ್ತೀವಿ.
ನೀವು ಕೊಡ್ರಿ ಸರ್. ಈಗ ನೀವು ಸುಳ್ಳು ಆರೋಪ ಮಾಡಿ ಈ ತರ ನೀವು ವಿಡಿಯೋ ಮಾಡ್ಕೊಂಡು ಬಂದು ಹಾಕ್ತಿದ್ರಲ್ಲ, ಇದು ನಿಮ್ಮ ಮುಖ್ಯ ಕೆಲಸ ನೀವೇ ಹೇಳ್ಬೇಕು ಸರ್.
ನೀವು ಪ್ರಶ್ನೆ ಕೇಳಿ ನಾವು ಉತ್ತರಿಸ್ತೀವಿ. ನಾವು ಕೇಳಿದ್ದಷ್ಟೇ, ಸಮಯ ಪಾಲನೆ ಆಗ್ತಾ ಇದೆಯಾ ಆಗ್ತಾ ಇಲ್ವಾ?
ಆಗ್ತಾ ಇದೆ ಸರ್. ಅದು ಸಂಬಂಧಪಟ್ಟಂಗೆ ನಮ್ಮ ಮೇಲಧಿಕಾರಿ ಸರ್, ನಾವು ಗಮನಕ್ಕೆ ತಂದು ಏನ್ ಮಾಡೋಕು ಮಾಡ್ತಾ ಇದ್ದೀವಿ ಸರ್.
ನಿನ್ನೆ ಸಂಜೆ ಆಗಿರುವಂತ ವಿಚಾರಕ್ಕೆ ಮಾತ್ರ ಈಗ ನಾವು ಮಾತಾಡ್ತಾ ಇದ್ದೀವಿ.
ನಿನ್ನೆ ಆಗಿರೋ ಆರೋಪ ಏನಿಲ್ಲ ಸರ್, ಎಲ್ಲ ಕರೆಕ್ಟ್ ಆಗಿದೆ. ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ,
ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಸರ್. ನೀವು ಅದು ಏನೈತೆ ಅದನ್ನ ಇದು ಮಾಡಿ.
ಆಯ್ತು, ಓಕೆ, ಆಯ್ತು, thank you, ಧನ್ಯವಾದಗಳು. Edens News ಜೊತೆ ಮಾತಾಡಿ.
ಕ್ಲೋಸ್ ಮಾಡಲ್ಲ ಇಲ್ಲಿ ಪಂಚಾಯತಿನ?
ಇಲ್ಲ, ಅವರು ಕೂಡ್ಲಿಗೆ ಸರ್, ಪೊಲೀಸ್ ಸ್ಟೇಷನ್ ಒಂದು ಇದಾಗಿತ್ತು ಬೆಳಿಗ್ಗೆ.
ಹಾಂ ಹಾಂ
ಅವರು ಸ್ವಲ್ಪ ಕೇಬಲ್ ಕಳ್ತನ ಆಗಿತ್ತಂತೆ, ಕೊಟ್ಬರಕ್ಕೆ ಹೋಗ್ಯಾರ. ನಾನು ತಾಲೂಕು ಇದ್ದೆ.
ಹಾಂ ಮತ್ತೆ ಯಾರು ಸೆಕ್ರೆಟರಿ? ಇದು ಸೆಕ್ರೆಟರಿ ಇಲ್ಲ, ಇವರು data operator sir.
secretary Data operator ಕೂಡ ಇರ್ತಾರೆ ಸರ್, ಅವ್ರು ಇರ್ತಾರ. ಏನೋ ಇವತ್ತು ಕನ್ಯಾಕುಮಾರಿ ಜಾತ್ರೆ ಇರ್ತಲ್ಲ, ಹೋಗಿರ್ಬೋದು ಅಲ್ಲಿಗೆ.
ಹೆಂಗೆ ಸರ್ ಎಲ್ಲರೂ ಪಂಚಾಯತಿ ಬೀಗ ಕಂಡು ಹೋಗಕ್ಕೆ ಏನದು?
ಸರ್, ಅದು ಏನಿದ್ರು ನೀವು ಇದು ಮಾಡಿ ಸರ್, ಅದ್ರ ಬಗ್ಗೆ ನಾವೆಲ್ಲ ಇರ್ತೀವಿ ಇಲ್ಲಿ. ಏನು ನೀವು ಮೇಲಧಿಕಾರಿಗಳು ಏನ್ರಿ ಸರ್? ನೀವು ಮೇಲಧಿಕಾರಿಗಳು ನಾವೆಲ್ಲ ಹೇಳ್ತೀವಿ, ಉತ್ತರ ಕೊಡ್ತೀವಿ. ಯಾಕೆ ಸುಮ್ಮನೆ ತಮ್ಮ ಹತ್ರ ಯಾಕೆ ಇದು ಮಾಡೋದು ನಾವು?
ಹಾಂ, ಮೇಲಧಿಕಾರಿಗಳ?
ಹಾಂ, ಹೇಳ್ರಿ ಹೇಳ್ರಿ.
ಸರಿ ಆಯ್ತು, ನೀವು ಹೇಳ್ದಂಗೆ ಮಾತಾಡ್ತೀನಿ ತಗೊಳ್ಳಿ.
ಹಾಂ, Okay sir, okay.
ಪಂಚಾಯತಿ ಎಷ್ಟು ಗಂಟೆ ಸರ್ ರೆಗ್ಯುಲರ್ ಕ್ಲೋಸ್ ಆಗೋದು?
ರೆಗ್ಯುಲರ್ ಇರ್ತದೆ, ಮಾಮೂಲಿ 5 ಗಂಟೆ ತನಕ ಇರ್ತದೆ.
ಹೌದಾ? ಮತ್ತೆ 4:30ಗೆ ಕ್ಲೋಸ್ ಮಾಡಲ್ಲ ಇಲ್ಲಿ ಪಂಚಾಯತಿನ?
ಇಲ್ಲ, ಅವರು ಕೂಡ್ಲಿಗೆ ಸರ್, ಪೊಲೀಸ್ ಸ್ಟೇಷನ್ ಒಂದು ಇದಾಗಿತ್ತು ಬೆಳಿಗ್ಗೆ.
ಹಾಂ ಹಾಂ
ಅವರು ಸ್ವಲ್ಪ ಕೇಬಲ್ ಕಳ್ತನ ಆಗಿತ್ತಂತೆ, ಕೊಟ್ಬರಕ್ಕೆ ಹೋಗ್ಯಾರ. ನಾನು ತಾಲೂಕು ಇದ್ದೆ.
ಹಾಂ ಮತ್ತೆ ಯಾರು ಸೆಕ್ರೆಟರಿ? ಇದು ಸೆಕ್ರೆಟರಿ ಇಲ್ಲ, ಇವರು data operator sir.
secretary Data operator ಕೂಡ ಇರ್ತಾರೆ ಸರ್, ಅವ್ರು ಇರ್ತಾರ. ಏನೋ ಇವತ್ತು ಕನ್ಯಾಕುಮಾರಿ ಜಾತ್ರೆ ಇರ್ತಲ್ಲ, ಹೋಗಿರ್ಬೋದು ಅಲ್ಲಿಗೆ.
ಹೆಂಗೆ ಸರ್ ಎಲ್ಲರೂ ಪಂಚಾಯತಿ ಬೀಗ ಕಂಡು ಹೋಗಕ್ಕೆ ಏನದು?
ಸರ್, ಅದು ಏನಿದ್ರು ನೀವು ಇದು ಮಾಡಿ ಸರ್, ಅದ್ರ ಬಗ್ಗೆ ನಾವೆಲ್ಲ ಇರ್ತೀವಿ ಇಲ್ಲಿ. ಏನು ನೀವು ಮೇಲಧಿಕಾರಿಗಳು ಏನ್ರಿ ಸರ್? ನೀವು ಮೇಲಧಿಕಾರಿಗಳು ನಾವೆಲ್ಲ ಹೇಳ್ತೀವಿ, ಉತ್ತರ ಕೊಡ್ತೀವಿ. ಯಾಕೆ ಸುಮ್ಮನೆ ತಮ್ಮ ಹತ್ರ ಯಾಕೆ ಇದು ಮಾಡೋದು ನಾವು?
ಹಾಂ, ಮೇಲಧಿಕಾರಿಗಳ?
ಹಾಂ, ಹೇಳ್ರಿ ಹೇಳ್ರಿ.
ಸರಿ ಆಯ್ತು, ನೀವು ಹೇಳ್ದಂಗೆ ಮಾತಾಡ್ತೀನಿ ತಗೊಳ್ಳಿ.
ಹಾಂ, Okay sir, okay.
Vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ಏನಾಗಿದೆಪ್ಪ ಇಲ್ಲಿ ಅಂದರೆ, ಸಮಯ ನಿಮಗೆ ತೋರಿಸ್ತೀನಿ, ಟೈಮ್ ಎಷ್ಟಾಗಿದೆ ಅಂತಂದೇಳಿ. 4 ಗಂಟೆ 50 ನಿಮಿಷ ಆಗಿದೆ. 4 ಗಂಟೆ 50 ನಿಮಿಷ. ನಾವು ಸರಿ ಸುಮಾರು ಎಷ್ಟೊತ್ತಿಗೆ ಬಂದೀವಿ ಅಂದರೆ 4:40ಕ್ಕೆ ಬಂದಿದ್ದೀವಿ ಪಂಚಾಯತಿಗೆ. ಏನು ಮಾಡಿದ್ರೆ ಅಂದರೆ ಪಂಚಾಯತಿ ಬೀಗ ಹಾಕೊಂಡು ಹೋಗಿದ್ದಾರೆ. ಒಬ್ಬ ಗೌರ್ಮೆಂಟ್ ಕಚೇರಿಗಳನ್ನು 5 ಗಂಟೆ ಮೇಲ್ಪಟ್ಟು ಬೀಗ ಹಾಕಬೇಕು. ಇಲ್ಲಿನ PDO ಅವ್ರನ್ನ ಕೇಳಿದ್ರೆ ಏನು ಹೇಳ್ತಿದ್ದಾರೆ, ಸರ್ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಉನ್ನತ ಅಧಿಕಾರಿಗಳಿಗೆ ನಾವು ಉತ್ತರ ಕೊಡ್ತೀನಿ.
ನೀವು ನಮ್ಗೆ ಕೇಳೋಕೆ ಪರ್ಮಿಷನ್ ಇಲ್ಲ. ಸೊ ಇಲ್ಲಿ ಸಹ ಸಿಬ್ಬಂದಿಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ, ಸರ್ ಇಲ್ಲ ಏನೋ ಜಾತ್ರೆ ಇದೆ ಅಂತಂದೇಳಿ ಎಲ್ಲರೂ ಹೋಗಿದ್ದಾರೆ. ಸೊ ಅದು ಯಾವ ಥರ ಪಂಚಾಯತಿ ನಡೆಸ್ತಿದ್ದಾರೆ ಇವರು? PDO ನೋಡಿದ್ರೆ ದೊಡ್ಡ ಅಧಿಕಾರಿಗಳಿಗೆ ಹೇಳ್ಕೇಳ್ರಿ, ಉನ್ನತ ಅಧಿಕಾರಿಗಳಿಗೆ ನಾವು ಅವ್ರ ಹತ್ರ ಪ್ರಶ್ನೆ ಮಾಡಿದ್ರೆ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ, ನಿಮಗೆಲ್ಲ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ, ನಿಮ್ಮ ನಂಬ್ಕೊಂಡು ನಾವು ಪಂಚಾಯತಿ ನಡ್ಸೋಕತ್ತಿಲ್ಲ. ಸೊ ಒಂಥರ ಏಳಿಸೋ ರೀತಿಲಿ ಮಾತಾಡ್ತಿದ್ದಾರೆ. ಸಾರ್ವಜನಿಕ ಸಮಯ ಇರೋದು 5 ಗಂಟೆ, ಬೆಳಗ್ಗೆ 9:30ರಿಂದ ಇಲ್ಲ 10 ಗಂಟೆಯಿಂದ 5 ಗಂಟೆ ತನಕ ಸಮಯ ಇರೋದು. ಸೊ ಅಧಿಕಾರಿ ಬೇಜವಾಬ್ದಾರಿತನದ ಮಾತಾಡ್ತಿದ್ದಾರೆ. ಇದಕ್ಕೆ ಉನ್ನತ ಅಧಿಕಾರಿಗಳು ಏನು ರೀತಿ ಕ್ರಮ ತಗೊಳ್ತಾರೆ? ಏನಿಲ್ಲ, ಅವ್ರ ರೀತಿನೇ ಹೋಗ್ತಾರೆ ಅಧಿಕಾರಿಗಳು. ಮುಂದಿನ ಹಂತಗಳೇ ತಿಳ್ಕೊಳ್ಳೋಣ ಏನಾಗುತ್ತೆ ಅನ್ನೋದು. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ಏನಾಗಿದೆಪ್ಪ ಇಲ್ಲಿ ಅಂದರೆ, ಸಮಯ ನಿಮಗೆ ತೋರಿಸ್ತೀನಿ, ಟೈಮ್ ಎಷ್ಟಾಗಿದೆ ಅಂತಂದೇಳಿ. 5 ಗಂಟೆ 4 ಗಂಟೆ 50 ನಿಮಿಷ ಆಗಿದೆ. 4 ಗಂಟೆ 50 ನಿಮಿಷ. ನಾವು ಸರಿ ಸುಮಾರು ಎಷ್ಟೊತ್ತಿಗೆ ಬಂದೀವಿ ಅಂದರೆ 4:40ಕ್ಕೆ ಬಂದಿದ್ದೀವಿ ಪಂಚಾಯತಿಗೆ. ಏನು ಮಾಡಿದ್ರೆ ಅಂದರೆ ಪಂಚಾಯತಿ ಬೀಗ ಹಾಕೊಂಡು ಹೋಗಿದ್ದಾರೆ. ಒಬ್ಬ ಗೌರ್ಮೆಂಟ್ ಕಚೇರಿಗಳನ್ನ 5 ಗಂಟೆ ಮೇಲ್ಪಟ್ಟು ಬೀಗ ಹಾಕಬೇಕು. ಇಲ್ಲಿನ PDO ಅವ್ರನ್ನ ಕೇಳಿದ್ರೆ ಏನು ಹೇಳ್ತಿದ್ದಾರೆ, ಸರ್ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಉನ್ನತ ಅಧಿಕಾರಿಗಳಿಗೆ ನಾವು ಉತ್ತರ ಕೊಡ್ತೀನಿ, ನೀವು ನಮ್ಗೆ ಕೇಳೋಕೆ ಪರ್ಮಿಷನ್ ಇಲ್ಲ. ಸೊ ಇಲ್ಲಿ ಸಹ ಸಿಬ್ಬಂದಿಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ, ಸರ್ ಇಲ್ಲ ಏನೋ ಜಾತ್ರೆ ಇದೆ ಅಂತಂದೇಳಿ ಎಲ್ಲರೂ ಹೋಗಿದ್ದಾರೆ. ಸೊ ಅದು ಯಾವ ಥರ ಪಂಚಾಯತಿ ನಡೆಸ್ತಿದ್ದಾರೆ ಇವರು? PDO ನೋಡಿದ್ರೆ ದೊಡ್ಡ ಅಧಿಕಾರಿಗಳಿಗೆ ಹೇಳ್ಕೇಳ್ರಿ, ಉನ್ನತ ಅಧಿಕಾರಿಗಳಿಗೆ ನಾವು ಅವ್ರ ಹತ್ರ ಪ್ರಶ್ನೆ ಮಾಡಿದ್ರೆ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ, ನಿಮಗೆಲ್ಲ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ, ನಿಮ್ಮ ನಂಬ್ಕೊಂಡು ನಾವು ಪಂಚಾಯತಿ ನಡ್ಸೋಕತ್ತಿಲ್ಲ. ಸೊ ಒಂಥರ ಏಳಿಸೋ ರೀತಿಲಿ ಮಾತಾಡ್ತಿದ್ದಾರೆ. ಸಾರ್ವಜನಿಕ ಸಮಯ ಇರೋದು 5 ಗಂಟೆ, ಬೆಳಗ್ಗೆ 9:30ರಿಂದ ಇಲ್ಲ 10 ಗಂಟೆಯಿಂದ 5 ಗಂಟೆ ತನಕ ಸಮಯ ಇರೋದು. ಸೊ ಅಧಿಕಾರಿ ಬೇಜವಾಬ್ದಾರಿತನದ ಮಾತಾಡ್ತಿದ್ದಾರೆ. ಇದಕ್ಕೆ ಉನ್ನತ ಅಧಿಕಾರಿಗಳು ಏನು ರೀತಿ ಕ್ರಮ ತಗೊಳ್ತಾರೆ? ಏನಿಲ್ಲ, ಅವ್ರ ರೀತಿನೇ ಹೋಗ್ತಾರೆ ಅಧಿಕಾರಿಗಳು. ಮುಂದಿನ ಹಂತಗಳೇ ತಿಳ್ಕೊಳ್ಳೋಣ ಏನಾಗುತ್ತೆ ಅನ್ನೋದು. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹನಸಿ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀವಿ. ಏನಾಗಿದೆಪ್ಪ ಇಲ್ಲಿ ಅಂದರೆ, ಸಮಯ ನಿಮಗೆ ತೋರಿಸ್ತೀನಿ, ಟೈಮ್ ಎಷ್ಟಾಗಿದೆ ಅಂತಂದೇಳಿ. 5 ಗಂಟೆ 4 ಗಂಟೆ 50 ನಿಮಿಷ ಆಗಿದೆ. 4 ಗಂಟೆ 50 ನಿಮಿಷ. ನಾವು ಸರಿ ಸುಮಾರು ಎಷ್ಟೊತ್ತಿಗೆ ಬಂದೀವಿ ಅಂದರೆ 4:40ಕ್ಕೆ ಬಂದಿದ್ದೀವಿ ಪಂಚಾಯತಿಗೆ. ಏನು ಮಾಡಿದ್ರೆ ಅಂದರೆ ಪಂಚಾಯತಿ ಬೀಗ ಹಾಕೊಂಡು ಹೋಗಿದ್ದಾರೆ. ಒಬ್ಬ ಗೌರ್ಮೆಂಟ್ ಕಚೇರಿಗಳನ್ನ 5 ಗಂಟೆ ಮೇಲ್ಪಟ್ಟು ಬೀಗ ಹಾಕಬೇಕು. ಇಲ್ಲಿನ PDO ಅವ್ರನ್ನ ಕೇಳಿದ್ರೆ ಏನು ಹೇಳ್ತಿದ್ದಾರೆ, ಸರ್ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ, ನಾವು ಉನ್ನತ ಅಧಿಕಾರಿಗಳಿಗೆ ನಾವು ಉತ್ತರ ಕೊಡ್ತೀನಿ, ನೀವು ನಮ್ಗೆ ಕೇಳೋಕೆ ಪರ್ಮಿಷನ್ ಇಲ್ಲ. ಸೊ ಇಲ್ಲಿ ಸಹ ಸಿಬ್ಬಂದಿಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ, ಸರ್ ಇಲ್ಲ ಏನೋ ಜಾತ್ರೆ ಇದೆ ಅಂತಂದೇಳಿ ಎಲ್ಲರೂ ಹೋಗಿದ್ದಾರೆ. ಸೊ ಅದು ಯಾವ ಥರ ಪಂಚಾಯತಿ ನಡೆಸ್ತಿದ್ದಾರೆ ಇವರು? PDO ನೋಡಿದ್ರೆ ದೊಡ್ಡ ಅಧಿಕಾರಿಗಳಿಗೆ ಹೇಳ್ಕೇಳ್ರಿ, ಉನ್ನತ ಅಧಿಕಾರಿಗಳಿಗೆ ನಾವು ಅವ್ರ ಹತ್ರ ಪ್ರಶ್ನೆ ಮಾಡಿದ್ರೆ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ, ನಿಮಗೆಲ್ಲ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ, ನಿಮ್ಮ ನಂಬ್ಕೊಂಡು ನಾವು ಪಂಚಾಯತಿ ನಡ್ಸೋಕತ್ತಿಲ್ಲ. ಸೊ ಒಂಥರ ಏಳಿಸೋ ರೀತಿಲಿ ಮಾತಾಡ್ತಿದ್ದಾರೆ. ಸಾರ್ವಜನಿಕ ಸಮಯ ಇರೋದು 5 ಗಂಟೆ, ಬೆಳಗ್ಗೆ 9:30ರಿಂದ ಇಲ್ಲ 10 ಗಂಟೆಯಿಂದ 5 ಗಂಟೆ ತನಕ ಸಮಯ ಇರೋದು. ಸೊ ಅಧಿಕಾರಿ ಬೇಜವಾಬ್ದಾರಿತನದ ಮಾತಾಡ್ತಿದ್ದಾರೆ. ಇದಕ್ಕೆ ಉನ್ನತ ಅಧಿಕಾರಿಗಳು ಏನು ರೀತಿ ಕ್ರಮ ತಗೊಳ್ತಾರೆ? ಏನಿಲ್ಲ, ಅವ್ರ ರೀತಿನೇ ಹೋಗ್ತಾರೆ ಅಧಿಕಾರಿಗಳು. ಮುಂದಿನ ಹಂತಗಳೇ ತಿಳ್ಕೊಳ್ಳೋಣ ಏನಾಗುತ್ತೆ ಅನ್ನೋದು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.